ರಾಜಧಾನಿ Bengaluruನಲ್ಲಿ ಕಾಮುಕರು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಸ್ನೇಹಿತನ ಮನೆಯಲ್ಲಿದ್ದಂತ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ದೊಡ್ಡ ನಾಗಮಂಗಲ ಸಾಯಿ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಮಹಿಳೆ ಸ್ನೇಹಿತನ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಕಿರಾತಕರು ಆ ಮನೆಗೆ ನುಗ್ಗಿ ಈ ಕೃತ್ಯವನ್ನ ಎಸಗಿದ್ದಾರೆ. ಪೊಲೀಸರಿಗೆ ದೂರು ನೀಡೋದಾಗಿ ಬೆದರಿಸಿ ಅತ್ಯಾಚಾರವನ್ನ ಎಸಗಿದ್ದಾರೆ. ಅತ್ಯಾಚಾರದ ಬಳಿಕ ಕಾಮುಕರು ಹಣಕ್ಕೂ ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ. ಹೆದರಿ ಸ್ನೇಹಿತೆ ಅಕೌಂಟ್ನಿಂದ ಹಣವನ್ನು ಕೂಡ ಹಾಕಿಸಿದಾಳೆ. ಬೆಟ್ಟಿಂಗ್ ಆಪ್ಗೆ ಹಣವನ್ನು ಹಾಕಿಸಿದ್ರು ಈ ಆರೋಪಿಗಳು ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. ಹಣವನ್ನು ಪಡೆದ ಬಳಿಕವೂ ಕೂಡ ಬೆಲೆ ಬಾಳುವ ವಸ್ತುಗಳನ್ನ ರಾಬ್ರಿ ಮಾಡಿದ್ದಾರೆ. ಫ್ರಿಡ್ಜ್, ವಾಷಿಂಗ್ ಮಿಷನ್ ಅನ್ನು ಕೂಡ ಈ ಕಿರಾತಕರು ಹೊತ್ಕೊಂಡು ಹೋಗಿದ್ದಾರೆ. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಮೂವರು ಶಂಕಿತರನ್ನ ಪೊಲೀಸರಿಗೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಶಂಕಿತ ಮೂವರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮಹಿಳೆ ತನ್ನ ಸ್ನೇಹಿತನ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಮನೆಗೆ ನುಗ್ಗಿದಂತಹ ಈ ಕಿರಾತಕರು ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ. ಅದಾದ ನಂತರ ಹಣ ಸೇರಿದಂತೆ ಮನೆಯಲ್ಲಿದ್ದಂತಹ ವಸ್ತುಗಳನ್ನು ಕೂಡ ದೋಚಿ ಪರಾರಿಯಾಗಿದ್ದಾರೆ. ಫ್ರಿಡ್ಜ್, ವಾಷಿಂಗ್ ಮಿಷನ್ ಕೂಡ ಹೊತ್ಕೊಂಡು ಹೋಗಿದ್ದಾರೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಸಿಸಿಟಿವಿ ದೃಶ್ಯಗಳ ಆಧಾರದಲ್ಲಿ ಮೂವರು ಶಂಕಿತರನ್ನ ಪೊಲೀಸರಿಗೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಯಾವಾಗ ನಡೆದಿರುವಂತಹ ಘಟನೆ ಇದು? ಒಟ್ಟಾರೆಯಾಗಿ ಏನೆಲ್ಲ ಅಪ್ಡೇಟ್ಗಳು ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆ ಮಂಜುನಾಥ್?
ಮಧುಕರ್, ಇದೊಂದು ರೀತಿಯಾದಂತಹ ಒಂದ್ ಸ್ವಲ್ಪ ವಿಚಿತ್ರವಾದಂತಹ ಪ್ರಕರಣ. ಹಣದ ಆಸೆಗೆ ಇವರು ಯಾರೋ ಮೂವರು ಇದ್ರು, ಇವರು ಕಳ್ಳರು ಅಂತ ಹೇಳಿದ್ದೇನೆ. ಎಲ್ಲಿ ಒಂಟಿ ಮಹಿಳೆಯರು ಇರ್ತಿದ್ರು ಅಥವಾ ಏನು ಯಾರು ಇಲ್ದಿದ್ದ ಮನೆಗಳಲ್ಲಿ ಕಳ್ತನವನ್ನ ಮಾಡ್ತಾ ಇದ್ರು, ಹಣಕ್ಕೋಸ್ಕರನೇ ಕಳ್ತನ ಮಾಡ್ತಾ ಇದ್ರು ಅಂತ ಹೇಳಿದೇನೆ ತಿಳಿದು ಬರ್ತಾ ಇದೆ. ಆದ್ರೆ ಯಾವಾಗ ಇಲ್ಲಿ ಈ ಮನೆಯಲ್ಲಿ ಯಾರು ಇಲ್ವೇನೋ ಅಂತ ಹೇಳಿದ್ರೆ ಬಾಗ್ಲನ್ನ ತಳ್ಳಿಬಿಡ್ತಾರೆ. ತಳ್ಳಿದಾಗ ಒಳಗಡೆ ಸ್ನೇಹಿತನ ಮನೆಯಲ್ಲಿ ಈ ಮಹಿಳೆ ಇರ್ತಾಳೆ, ಅವರನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ಬ್ಲಾಕ್ ಮೇಲ್ ಮಾಡಿದ್ದೇನೆ ಅವರು ಆ ಮಹಿಳೆಯನ್ನ, ಆ ಸ್ನೇಹಿತನನ್ನ ಕಟ್ಟಾಕಿದ್ದೇನೆ. ಆ ಮಹಿಳೆಯ ಮೇಲೆ ಈ ಮೂರು ಜನ ದುರುಳರು ಅತ್ಯಾಚಾರವನ್ನ ಮಾಡ್ತಾರೆ. ನಂತರ ಏನು ಹಣ ಬೇಕು ಅಂತ ಹೇಳಿ ಹಣಕ್ಕೂ ಕೂಡ ಒತ್ತಾಯಿಸ್ತಾರೆ. ಬಾಗಿಲು ಹಾಕೊಂಡ್ಬಿಟ್ಟಿರ್ತಾರೆ. ನೀವೇನಾದ್ರೂ ಕಿಚ್ಚಾಡಿದ್ರೆ ಕೊಲೆ ಮಾಡ್ತೀವಿ ಅನ್ನುವಂತ ಬೆದರಿಕೆಯನ್ನು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ನಂತರ ಏನು ಅವಳ ಹತ್ರ ಇದ್ದಂತಹ ಏನು 12,000 ರೂಪಾಯಿಗಳನ್ನ ಕಿತ್ಕೋತಾರೆ. ತದನಂತರ ಅಷ್ಟು ಸಾಕಾಗಲ್ಲ ಅಂತ ಹೇಳಿದ್ದೇನೆ, ಸ್ನೇಹಿತರಿಗೆ ಫೋನ್ ಮಾಡಿದ್ದೇನೆ, ಅಲ್ಲಿಂದನೂ ಕೂಡ ಇವರ ಅಕೌಂಟ್ಗೆ ಅಂದ್ರೆ ಇವರ ಮೊಬೈಲ್ ನಂಬರ್ಗೆ ಹಣವನ್ನು ಕೂಡ ಹಾಕ್ಸಿದ್ದಾರೆ. ಇದರ ನಡುವೆ ನಮ್ಗೆ ಹಣ ಸಾಕಾಗಲ್ಲ ಅಂತ ಹೇಳಿದ್ದೇನೆ, ಮನೆಯಲ್ಲೇ ಇದ್ದಂತಹ ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷನ್ ಹಾಗೆ ಟಿವಿಯನ್ನು ಸಹ ಏನು ಕಳ್ತನ ಮಾಡ್ಕೊಂಡು ತಗೊಂಡೋಗಿದ್ರು. ಈಗ ಈ ಒಂದು ಪ್ರಕರಣ 3 ದಿನಗಳ ನಂತರ ಬೆಳಕಿಗೆ ಬರ್ತಾ ಇದ್ರೆ ಇವರು ಹೆದರಿ ಹೆದರಿ ಕೊನೆಗೂ ಕೂಡ ಪೊಲೀಸ್ನವರಿಗೆ ಈಗ ಪ್ರಕರಣವನ್ನ ದೂರು ನೀಡಿದ್ದಾರೆ. ಹಾಗಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ಈಗಾಗಲೇ ಮೂವರನ್ನ ಶಂಕಿತರು ಏನು ಅವ್ರ ಬೈಕ್ ನಲ್ಲಿ ಹೋಗ್ತಾ ಇದ್ದಂತಹ ಸಿಸಿ ಕ್ಯಾಮೆರಾಗಳನ್ನ ಆಧರಿಸಿ ಮೂವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಮತ್ತು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದೊಂದು ಮೇಲ್ನೋಟಕ್ಕೆ ಇದು ಗ್ಯಾಂಗ್ ರೇಪ್ ಹೌದು, ಆದ್ರೆ ಇವರು ಹಣದ ಆಸೆಗಾಗಿಯೇ ಹಣಕ್ಕಾಗಿ ಕಳ್ತನ ಮಾಡೋದಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು ಮಧುಕರ್. ಹಾಗಾಗಿ ಪೊಲೀಸ್ನವರು ಈ ಹಿಂದೆ ಇವರಿನ್ನೆಲ್ಲಾದ್ರೂ ಕೂಡ ಇದೇ ರೀತಿಯಾಗಿ ಮಾಡಿದ್ರ ಎನ್ನುವಂಥದ್ದು ಇನ್ನಷ್ಟು ಮಾಹಿತಿಗಳನ್ನ ಏನು ಕಲೆ ಹಾಕ್ತಾ ಇದ್ದಾರೆ. ಪ್ರಾಥಮಿಕವಾಗಿ ಅವರು ಏನು ಇವರು ಕಳ್ಳತನ ಮಾಡೋದಕ್ಕೆ ಬಂದಿದ್ರು ಎನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನಷ್ಟೇ ಏನು ತೀವ್ರ ವಿಚಾರಣೆ ಮಾಡಿದಾಗ ಅಷ್ಟೇನೆ ಇನ್ನಷ್ಟು ಮಾಹಿತಿಗಳು ಗೊತ್ತಾಗತ್ತೆ. ಈಗ ಏನು ಆ ಶಂಕಿತ ಮೂವರನ್ನು ಕೂಡ ಪರಪ್ಪನಗ್ರಹಾರ ಪೊಲೀಸ್ನವರು ತಮ್ಮದೇ ಭಾಷೆಯಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. Madhukar.
Okay, thank you Manjunath ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.